ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹದಿನೇಳು ಕಂಟೆಸ್ಟೆಂಟ್ಗಳು ಮನೆ ಸೇರಿ ಆಗಿದೆ. ನಾಳೆ ಮೊದಲ ದಿನದ ಎಪಿಸೋಡ್ ಕೂಡ ಪ್ರಸಾರ ಆಗಲಿದೆ. ಈ ಮಧ್ಯದಲ್ಲಿ ಈ ಸೀಸನ್ನ ಕಂಟೆಸ್ಟೆಂಟ್ಗಳನ್ನು ಕಳೆದ ಸೀಸನ್ನ ಕಂಟೆಸ್ಟೆಂಟ್ಗಳಿಗೆ ಆಗಲೇ ಹೋಲಿಸೋದಕ್ಕೆ ವೀಕ್ಷಕರು ಪ್ರಾರಂಭ ಮಾಡಿದ್ದಾರೆ. ಈ ಹೋಲಿಕೆನಲ್ಲಿ ಮುಂಚೂಣಿನಲ್ಲಿ ಬರೋರು ತ್ರಿವಿಕ್ರಮ್ ಹಾಗೂ ಶಿಶಿರ್ ಶಾಸ್ತ್ರಿ. ಸೋಷಿಯಲ್ ಮೀಡಿಯಾದಲ್ಲಿ ಆಗಲೇ ತ್ರಿವಿಕ್ರಮ್ರನ್ನ ವಿನಯ್ ಗೌಡ ಅವರಿಗೆ ಹಾಗೂ ಶಿಶಿರ್ ಅವರನ್ನ ಕಾರ್ತಿಕ್ ಮಹೇಶ್ ಅವರಿಗೆ ಹೋಲಿಸ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ವ್ಯಕ್ತಿತ್ವ ಹಾಗೂ ಸ್ವಭಾವಗಳಲ್ಲೂ ಕೂಡ ತ್ರಿವಿಕ್ರಮ್ ಹಾಗೂ ಶಿಶಿರ್ ಅವರು ವಿನಯ್ ಗೌಡ ಹಾಗೂ ಕಾರ್ತಿಕ್ ಮಹೇಶ್ ಅವರನ್ನ ಹೋಲ್ತಾರೆ ಅಂತಾನೆ ಹೇಳಬಹುದು. ವಿನಯ್ ಗೌಡ ಅವರ ಹಾಗೆ ತ್ರಿವಿಕ್ರಮ್ ಕೂಡ ರಫ್ ಅಂಡ್ ಟಫ್, ಮಾತು ಕಮ್ಮಿ, ಒಳ್ಳೆ ಜಿಂಬಾಡಿ ಇದೆ, ಜೊತೆಗೆ ಕಾಮಿಡಿ ಟೈಮಿಂಗ್ ಕೂಡ ಇರೋ ಹಾಗಿದೆ. ಇನ್ನು ಶಿಶಿರ್ ಅವರು ಕಾರ್ತಿಕ್ ಮಹೇಶ್ ಅವರ ಹಾಗೆ ಸ್ಮಾರ್ಟ್, ಹ್ಯಾಂಡ್ಸಮ್, ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾರೆ, ಅವರ ಹಾಗೆ ಚೆನ್ನಾಗಿ ಮಾತಾಡ್ತಾರೆ ಹಾಗೂ ಗೆಲ್ಲಬೇಕು ಅನ್ನೋ ಛಲ ತೋರಿಸ್ತಾ ಇದ್ದಾರೆ. ಈಗಾಗಲೇ ಇವರ ಮಧ್ಯ ಒಂದು ಚಿಕ್ಕ ಪೈಪೋಟಿನ ಕೂಡ ಓಪನಿಂಗ್ ಸೆರೆಮನಿನಲ್ಲಿ ದಂಡ ಹೊಡೆಸಿ ಡ್ಯಾನ್ಸ್ ಮಾಡಿಸೋ ಮೂಲಕ ಕಿಚ್ಚ ಸುದೀಪ್ ಅವರು ಚಾಲನೆ ಕೊಟ್ಟಿದ್ದಾರೆ. ಇವರಿಬ್ಬರ ಬಾಂಧವ್ಯ ಮತ್ತು ವೈರತ್ವ ವಿನಯ್ ಗೌಡ ಹಾಗೂ ಕಾರ್ತಿಕ್ ಅವರ ಹಾಗೆ ಮುಂದುವರಿಯಲಿದೆಯಾ ಅನ್ನೋದಕ್ಕೆ ಸೀಸನ್ ಕಳೀತಾ ಕಳೀತಾ ಉತ್ತರ ಸಿಗಲಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಆಗಲೇ ಈ ಇಬ್ಬರಿಗೂ ಒಂದು ಮಟ್ಟದ ಸಪೋರ್ಟ್ ಸಿಗೋಕೆ ಪ್ರಾರಂಭ ಆಗಿದೆ. ಇದರಲ್ಲಿ ತ್ರಿವಿಕ್ರಮ್ ಅವರಿಗೆ ಒಂದು ಮಟ್ಟಿಗೆ ಹೆಚ್ಚಿಗೆನೇ ಬೆಂಬಲ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಟ್ರೆಂಡ್ ಯಾವ ದಿಕ್ಕಿನಲ್ಲಿ ಮುಂದುವರಿಯಲಿದೆ ಅಂತ ತಿಳಿಯುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಸ್ನೇಹಿತರೆ.